ಸಮಿತಿಯ ಅಧ್ಯಕ್ಷ ನಾನು. ಮೊದಲು ಸ್ಟಾರ್ಟಿಂಗು ರಮೇಶ್ ಅವರು ಮಾಡ್ತಾ ಇದ್ರು ಅಡುಗೆ. ಅವರು ಕಾಲವಾದ ನಂತರ ನಾವು ಇಟ್ಕೊಂಡಿದ್ದೀವಿ. ಇದು ಹತ್ತೊಂಬತ್ತನೇ ವರ್ಷ ಮುಗಿದು ಎರಡ್ ಸಾವಿರದ ಆರರಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಇದು ಇಪ್ಪತ್ತನೇ ವರ್ಷ. ನಾವು ಹೆಚ್ಚು ಕಡಿಮೆ ಇಲ್ಲಿ ನೂರ ಅರವತ್ತು ಜನ ಮೆಂಬರ್ಸ್ಗಳಿದ್ದೀವಿ. ಪ್ರತಿಯೊಬ್ರು ಈತ ಬಂದು ಸ್ವೀಟ್ ಮಾಡಿಸ್ತಾನೆ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇಪ್ಪತ್ತೈದು ಸ್ವೀಟ್ಸ್ ಮಾಡಿಸ್ತಾನೆ. ನಿತ್ಯಾನಂದ ಚೌಟ್ರಿ ಅವರು ನಮ್ಗೆ ಫ್ರೀಯಾಗಿ ಕೊಡ್ತಾರೆ, ಅವರು ಸಹಕಾರನೂ ಇದೆ ನಮ್ಗೆ. ಇಲ್ಲಿ ನನ್ನ ಸ್ನೇಹಿತರುಗಳು ನೋಡಿ, ನಾವೆಲ್ಲ ನಿಲ್ಲಿದ್ದೀವಿ, ಅಲ್ಲೆಲ್ಲ ಸೇವೆ ಮಾಡ್ತಾ ಇರೋರು ನನ್ನ ಸ್ನೇಹಿತರೆ, ಎಲ್ಲ ಸ ಕಮಿಟಿ ಸದಸ್ಯರೇ, ಪ್ರತಿಯೊಬ್ರು ಓಡಾಡ್ತಾರೆ. ಬೆಟ್ಟದಲ್ಲಿ ಮಾಡ್ಬೇಕಾದ್ರೆ ನಮಗಂತೂ ಎಂತ ಉತ್ಸಾಹ ಅಂತೀರಾ. ಮೆಟ್ಲೆತ್ಕೊಂಡು ಮೆಟ್ಲಿಗೆ ಕುಂಕುಮ ಇಟ್ಕೊಂಡ್ ಬರೋರು ಬಂದು ಅರ್ಧ ಗಂಟೆ ಕೂತ್ಕೊಂಡು ತಿಂಡಿ ತಿನ್ಕೊಂಡು ಹತ್ತು ಸಾವಿರ ಜನ ಮೇಲೆ ಟಿಫನ್ ಮಾಡ್ತಾ ಇದ್ರು ಬೆಳಿಗ್ಗೆ ಹೊತ್ತು. ಮತ್ತೆ ಹನ್ನೊಂದು ಗಂಟೆ ಹತ್ತುವರೆ ಹನ್ನೊಂದು ಗಂಟೆಗೆ ಊಟ ಶುರು ಮಾಡ್ತಿದ್ರು. ಅದು ಊಟ ಹೇಗೆ, ಹಸ್ರಲ್ಲೇ ಊಟ, ಎರಡು ಪಲ್ಯ, ಒಂದು ಸ್ವೀಟು, ಇದು ಹಪ್ಪಳ, ವೈಟ್ ರೈಸು, ಬಾತು ಬಾತು ಎಲ್ಲ ಕೊಡ್ತಾ ಇದ್ವು.
ಅನ್ನ ಅನ್ನ ಸಾಂಬಾರು, ಸಾರು, ಮೊಸರನ್ನ.
ಮದುವೆ ಮನೇಲೆ ಯಾವ ರೀತಿ ಕೊಡ್ತೀವಿ ಅದೇ ತರ ಕೊಡ್ತಾ ಇದ್ವು. ಈ ಸತಿ ಕಳೆ ನಮ್ಮ ಮುಖದಲ್ಲಿ ಇಲ್ಲ ಹೇಳ್ಬೇಕು ಅಂದ್ರೆ. ಇಲ್ಲಿ ಮಾಡ್ತಾ ಇದೀವಿ, ಇಲ್ಲಿ ತಾಯಿನೂ ಅದೇ ಉತ್ಸಾಹ ಕೊಟ್ಟಿದ್ದಾರೆ. ಇದಕ್ಕೆ ನಮ್ ಚಾ ಚಾಮುಂಡ ಮನೆ ಕಾರಣ. ಬಲ ನನ್ನ ಹೆಸರು ಎಸ್.
ನಾವು ಕಳೆದ ಹತ್ತೊಂಬತ್ತು ವರ್ಷದಿಂದ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಹಾಗೂ ಬೆಳಗ್ಗೆ ಪ್ರಸಾದನ ತಿಂಡಿ ಕೊಟ್ಟು ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ನಾವು ಊಟ ಬಡಿಸ್ತಾ ಇದ್ವಿ. ಇದು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇತ್ತು ಹತ್ತೊಂಬತ್ತು ವರ್ಷ. ಆದ್ರೆ ಈ ಸಲ ಬೆಂಗಳೂರಲ್ಲಿ ನಡೆದಂತ ಕಾಲ್ತುಳಿತದ ಪ್ರಕರಣದಿಂದ ನಮ್ಗೆ ಸರ್ಕಾರದ ಅನುಮತಿ ಸಿಗ್ಲಿಲ್ಲ. ನಾವು ಎಲ್ಲಾನು ತರ ನಾವು ಹೇಳಿದ್ವಿ, ಈ ತರ ನಮ್ಮ ಹತ್ರ ಯಾವುದೇ ತರ ಇದು ಮನೋರಂಜನಾ ಕಾರ್ಯಕ್ರಮ ಅಲ್ಲ, ಅಥವಾ ಹೆಚ್ಚಿನ ಜನಗಳು ಬಂದು ಗಲಾಟೆ ಆಗುವಂತ ಕಾರ್ಯಕ್ರಮ ಅಲ್ಲ, ನಾವು ಮಾಡ್ತಾ ಇರೋದು ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಇದರಿಂದ ನಮ್ಗೆ ಯಾವ್ದು ತರ ತೊಂದರೆ ಆಗಲ್ಲ ಅಂತ. ಬಟ್ ಅವ್ರು ಯಾರು ಅದಕ್ಕೆ ರೆಡಿ ಇರ್ಲಿಲ್ಲ, ನಮ್ಗೆ ಈ ಸಲ ಅವಕಾಶ ಮಾಡ್ಕೊಡೋದಕ್ಕೆ ರೆಡಿ ಇರ್ಲಿಲ್ಲ. ನಮ್ಗೆ ಒಂದೇ ಒಂದ್ ಬೇಜಾರು ಏನು ಅಂತಂದ್ರೆ, ಬೆಳಗ್ಗೆ ಮೂರ್ ಗಂಟೆ ನಾಲ್ಕು ಗಂಟೆಗೆನೆ ಜನ ಮೆಟ್ಲತ್ಕೊಂಡೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೊಟ್ಟೆ ಹಸ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಪ್ರಸಾದ ಕೊಟ್ಟಾಗ ಅವ್ರ ಪ್ರೀತಿಯಿಂದ ನಮ್ಗೆ ಹರಸ್ಬಿಟ್ಟು ಹೋಗ್ತಾ ಇದ್ರು. ನಮ್ಗೆ ದುಡ್ಡು ಮುಖ್ಯ ಆಗಿರ್ಲಿಲ್ಲ ಅಥವಾ ಏನಿಲ್ಲ, ನಮ್ಗೆ ಒಂದು ಜನಸೇವೆ. ನಾವ್ ಇಲ್ಲಿ ತನಕ ಯಾವುದೇ ಕಾರ್ಯಕ್ರಮಕ್ಕೆ ಜನರಿಂದ ಒಂದು ರೂಪಾಯಿಯೂ ಸಹ ನಾವು ದೇಣಿಗೆ ತಗೊಂಡಿಲ್ಲ.
ದುಡ್ಡು ನೂರ ಇಪ್ಪತ್ತು ಜನ
ಇದನ್ನ ನಾವೆಲ್ಲ ಏನ್ ಮೆಂಬರ್ಗಳಿದೀವಿ ನಾವೆಲ್ಲ ನಾವು ಕೈಯಿಂದ ಹಾಕಿ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದೀವಿ. ಉದಾಹರಣೆಗೆ ನಮ್ಮ ಅರುಣ್ ಕುಮಾರ್ ಜೈನ್ ಅಂತ ಅವರು ಅವ್ರ ಸ್ನೇಹಿತರೆಲ್ಲ ಸೇರ್ಕೊಂಡು ಪ್ರತಿ ವರ್ಷ ಒಂದೊಂದು ಸಿಹಿ ತಿಂಡಿ ಮಾಡ್ತಾ ಇದ್ದಾರೆ. ಆ ತಿಂಡಿ ಇಲ್ಲಿ ತನಕ ಯಾವುದೇ ಕಾರಣಕ್ಕೂ ರಿಪೀಟ್ ಆಗಿಲ್ಲ. ಈ ಕಾರ್ಯಕ್ರಮನ ನಾವು ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಈ ವರ್ಷ ಅಧಿಕಾರಿಗಳು ನಮ್ಗೆ ಅವಕಾಶ ಮಾಡ್ಕೊಡ್ಲಿಲ್ಲ. ನಾವ್ ಎಲ್ಲಾ ತರ ಅವ್ರಿಗೆ ವಿವರಣೆ ಕೊಟ್ವಿ, ನಾವು ಹಿಂಗೆಲ್ಲ ನಾವು ಈ ತರ ಮಾಡ್ತಾ ಇದೀವಿ, ಇಲ್ಲಿ ತನಕ ಒಂದ್ ಇನ್ಸಿಡೆನ್ಸ್ ಯಾವ್ದಾರು ಇದೆಯಾ ಅಂತ.
ಆದ್ರೆ ಯಾವ್ದಕ್ಕೂ ಅವ್ರು ಕೇಳೋಕ್ಕೂ ರೆಡಿ ಇರ್ಲಿಲ್ಲ. ಆಮೇಲೆ ತಿರ್ಗಾ ನಾವು ಅತಿ ಬೇಡ್ಕೊಂಡಾಗ ಅವ್ರು ಒಂದೇ ಒಂದ್ ಮಾತು ಹೇಳಿದ್ರು, ನೀವು ಬೇಕಾದ್ರೆ ನೀವು ಜವಾಬ್ದಾರಿ ಅಂತ ಬರ್ಕೊಡಿ, ಆವಾಗ ನಾವು ಈಗ ಅವಕಾಶ ಕೊಡ್ತೀವಿ ಅಂತ. ಯಾವುದೇ ಕಾರ್ಯಕ್ರಮದಲ್ಲಿ ಬೇಕು ಅಂತಾನೂ ಮಾಡುವಂತ ಕ- ಇರುತ್ತೆ, ಕಪಿಚೇಸಿಗಳು ಆಡುವಂಥದ್ದು ಇರುತ್ತೆ. ಆ ರಿಸ್ಕೇ ಬೇಡ ಅಂತ ಹೇಳ್ಬಿಟ್ಟು ನಾವು ಈ ಸಲ ನಮ್ಮ ಸನ್ನಿಧಿಯಾದ ಚಾಮುಂಡೇಶ್ವರಿ ಸೇವಾ ಸಮಿತಿ ನೂರಡಿ ರಸ್ತೆಯಲ್ಲಿ ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇವತ್ತಿಂದ ಐದು ವಾರಗಳು ಸಹ ನಾವು ಇದೇ ಜಾಗದಲ್ಲಿ ಅಮ್ಮನವ್ರ ಪೂಜೆ ಮಾಡಿ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ. ಭಕ್ತಾದಿಗಳು ಮೊದಲು ಅಲ್ಲಿ ಹೆಂಗೆ ನಮ್ಗೆ ಸಹಕಾರ ಕೊಡ್ತಾ ಇದ್ರಿ, ಅದೇ ತರ ಇಲ್ಲೂ ಸಹ ಸಹಕಾರ ಕೊಡ್ಬೇಕು ಅಂತ ನಾ ಕೇಳ್ಕೊತಾ ಇದ್ದೀನಿ. ನಮ್ಮ ಸಂಘದ ಅಧ್ಯಕ್ಷರಾದ ರಾಜು ಅವರು ಇದ್ದಾರೆ, ಅರುಣ್ ಕುಮಾರ್ ಅರುಣ್ ಕುಮಾರ್ ಜೈನ್ ಅಂತ ಇದ್ದಾರೆ, ಮಧು ಇದ್ದಾರೆ, ಶ್ರೀನಿವಾಸ್ ಅಂತ ಆರ್ ಟಿ ಒ ಶ್ರೀನಿವಾಸ್ ಇದ್ದಾರೆ. ಈ ತರ ನಮ್ಮ ಪದಾಧಿಕಾರಿಗಳಿದ್ದಾರೆ. ನಾವೊಂದು ನೂರ ಅರವತ್ತು ಜನ ಮೆಂಬರ್ಗಳಿದ್ದೀವಿ. ಎಲ್ಲ ನಾವೆಲ್ಲ ನಿಂತು.